ಎಲ್ಲ ಕನ್ನಡಿಗರಿಗೂ ನನ್ನ ನಮಸ್ಕಾರಗಳು. Shweta Motherhood daily updates YouTube ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ, ಪ್ರೆಗ್ನೆಂಟ್ ಆದ ಮಹಿಳೆ ಮೂರು ಮೂರು ತಿಂಗಳು ಆಗೋವರೆಗೂ ನಾವು ಯಾವ ರೀತಿ ಇರಬೇಕು, ಯಾವ ರೀತಿಯಾದ ಟಿಪ್ಸ್ನ ಫಾಲೋ ಮಾಡಬೇಕು, ನಾವು ಯಾವ ರೀತಿಯಾದಂಥ ಆಹಾರನ ಸೇವನೆ ಮಾಡಬೇಕು, ನಾವು ಪ್ರೆಗ್ನೆಂಟ್ ಆದಮೇಲೆ ನಮ್ಮಲ್ಲಿ ಯಾವ್ಯಾವ ರೀತಿ ಸಿಂಪ್ಟಮ್ಸ್ ಕಂಡುಬರುತ್ತೆ ಅನ್ನೋದನ್ನ ಎಲ್ಲ ಒಂದೊಂದಾಗಿ ತಿಳ್ಕೊಳ್ಳೋಣ. ವಿಡಿಯೋನ ಯಾರು ಸ್ಕಿಪ್ ಮಾಡೋದಕ್ಕೆ ಹೋಗ್ಬೇಡಿ, ಎಂಡ್ ತನಕ ನೋಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನಾವು ಕೆಲವೊಬ್ಬರು ಕನ್ಫ್ಯೂಷನಲ್ಲಿ ಇರ್ತೀರ, ನಮ್ಮದು ಪೀರಿಯಡ್ಸ್ ಮಿಸ್ ಆದ ತಕ್ಷಣ ನಾವು ಪ್ರೆಗ್ನೆಂಟ್ ಆಗಿದ್ದೀವಾ ಇಲ್ವಾ ಅಂತ ಕನ್ಫ್ಯೂಷನಲ್ಲಿ ಇರ್ತೀರ. ಅಂಥವರು ಪಿ ನಿಮ್ಮದು ರೆಗ್ಯುಲರ್ ಪೀರಿಯಡ್ಸ್ ಇರುತ್ತೆ, ಇರ್ರೆಗ್ಯುಲರ್ ಪೀರಿಯಡ್ಸ್ ಇರುತ್ತೆ. ರೆಗ್ಯುಲರ್ ಪೀರಿಯಡ್ಸ್ ಇರೋ ಅಂಥವ್ರು ನಿಮ್ಮ ಪೀರಿಯಡ್ಸ್ ಮಿಸ್ ಆಗಿ ಫಿಫ್ಟೀನ್ ಡೇಸಲ್ಲಿ ನೀವು ಚೆಕ್ ಮಾಡ್ಕೊಂಡು ನೋಡ್ಕೊಳ್ಳಿ, ನಿಮಗೆ ರಿಸಲ್ಟ್ ಸಿಗುತ್ತೆ. ಇನ್ನು ಇರ್ರೆಗ್ಯುಲರ್ ಪೀರಿಯಡ್ಸ್ ಇರೋರು ನಿಮ್ಮ ಪೀರಿಯಡ್ಸ್ ಮಿಸ್ ಆಗಿ twenty to twenty five days ಇಲ್ಲ ತರ್ಟಿ ಡೇಸ್ವರೆಗೂ ಸ್ವಲ್ಪ ವೇಟ್ ಮಾಡಿ ನೋಡ್ಕೋಬೇಕಾಗುತ್ತೆ. ನಿಮಗೆ ಯೂರಿನಿಂದ ಹೆಂಗೆ ಏತ್ ಯಾವ ಥರ ಚೆಕ್ ಮಾಡ್ಕೊಳ್ಳೋದು ಅಂತ ನಾನು ಫಸ್ಟ್ ವೀಡಿಯೋದಲ್ಲೇ ಹಾಕಿದ್ದೀನಿ, ಹೋಗಿ ಚೆಕ್ ಮಾಡ್ಕೊಳ್ಳಿ ಬೇಕು ಅಂದರೆ. ನಿಮಗೆ ಯೂರಿನಿಂದ ಚೆಕ್ ಮಾಡ್ಕೊಂಡ್ಮೇಲೆ ನಿಮಗೆ ಎರಡು ಲೈನೂ ಡಾರ್ಕಾಗಿ ಬಂದಿತ್ತು ಅಂದರೆ ನೀವು ಪಾಸಿಟಿವ್ ಆಗಿದ್ದೀರಾ ಅಂತ ಅರ್ಥ. ನೀವು ಪಾಸಿಟಿವ್ ಆದ ನಂತರ ನಿಮ್ಮಲ್ಲಿ ಯಾವ್ಯಾವ ರೀತಿ ಬದಲಾವಣೆಗಳಾಗ್ತವೆ, ಯಾವ್ಯಾವ ರೀತಿ ಸಿಂಪ್ಟಮ್ಸ್ ಕಂಡು ಬರ್ತವೆ ಅಂತ ಒಂದೊಂದಾಗೆ ತಿಳ್ಕೊಳ್ಳೋಣ. ನಿಮ್ಮಲ್ಲಿ ಮೊದಲನೇದಾಗಿ ಬೆಳಗ್ಗೆ ಎದ್ದ ತಕ್ಷಣ ಬ್ರಷ್ ಮಾಡುವಾಗಲಿ, ಅಡುಗೆ ಮಾಡುವಾಗ ಒಗ್ಗರಣೆ ಸ್ಮೆಲ್ ಆ ಥರ ಬಂದಾಗೆಲ್ಲ ವಾಕರಿಕೆ ಬಂದಂಗೆ ಆಗುತ್ತೆ. ವಾಮಿಟ್ ಬರಲ್ಲ, ಸ್ವಲ್ಪ ವಾಕರಿಕೆ ಬಂದಂಗೆ ಆಗುತ್ತೆ. ನೀವೇ ಹೋಗಿ ಮಾಡಬೇಕು ಅಂತ, ವಾಮಿಟ್ ಮಾಡಬೇಕು ಅಂತ ಅನಿಸುತ್ತೆ. ಆಮೇಲೆ ಏನಾದರೂ ಮಾಡುವಾಗ ಸುಸ್ತು, ತಲೆ ಸುತ್ತು, ಆ ಥರ ಆಯಾಸಗಳು ಆ ಥರ ಆಗ್ತಿರುತ್ತೆ. ಆಮೇಲೆ ಪದೇ ಪದೇ ಮೂಡ್ ಸ್ವಿಂಗ್ ಆಗ್ತಾ ಇರುತ್ತೆ. ಮೂಡ್ ಸ್ವಿಂಗ್ ಅಂದರೆ ನೀವು ಒಂದೊಂದು ಸರಿ ಹ್ಯಾಪಿ ಮೂಡಲ್ಲಿ ಇರ್ತೀರಾ, ಇಲ್ಲ ಸ್ಯಾಡ್ ಮೂಡಲ್ಲಿ ಇರ್ತೀರಾ, ಆ ಥರ ಆಗುತ್ತೆ. ಆಮೇಲೆ ಏನ ಯಾರಾದರೂ ಏನಾದರೂ ಕೇಳಿದರೆ ಚೀರ್ ಚೀರೋಕ್ಕೆ ಸ್ಟಾರ್ಟ್ ಮಾಡ್ತೀರಾ, ಈ ಥರ ಆಗುತ್ತೆ. ಆಮೇಲೆ ಯಾವುದಾದ್ರೂ ಚಿಕ್ಕ ಚಿಕ್ಕ ವಿಚಾರ ಯಾರಾದರೂ ಏನಾದರೂ ಅಂದರು ಅಂದರೆ ಸಾಕು, ಅಳು ಬರೋ ಥರ ಆಗುತ್ತೆ, ಅಳ್ತಿರ್ತೀರ, ಈ ಥರ ಮೂಡ್ ಸ್ವಿಂಗ್ ಆಗ್ತಾ ಇರುತ್ತೆ. ಆಮೇಲೆ ನಿಮಗೆ ಪದೇ ಪದೇ ವಾಶ್ರೂಮ್ಗೆ ಹೋಗಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಆಮೇಲೆ ಈ ಟೈಮಲ್ಲಿ ಸ್ವಲ್ಪ ಜಾ ಹಸಿವು ಜಾಸ್ತಿ ಆಗ್ತಾ ಇರುತ್ತೆ, ಪದೇ ಪದೇ ಏನಾದರೂ ತಿನ್ನಬೇಕು ಅಂತ ಅನಿಸ್ತಾ ಇರುತ್ತೆ. ಆಮೇಲೆ ನಿಮಗೆ ಏನಾದ್ರು ತಿಂದ ತಕ್ಷಣ ಗ್ಯಾಸ್ಟ್ರಿಕ್ ಆಗು ಗ್ಯಾಸ್ಟ್ರಿಕ್ ಆದಂಗೆ ಎದೆಯಲ್ಲಿ ಉರಿತಾ ಇರುತ್ತೆ. ಈ ಥರ ಎಲ್ಲ ಸಿಂಪ್ಟಮ್ಸು ಈ ಟೈಮಲ್ಲಿ ಕಂಡುಬರುತ್ತೆ ಮೂರು ತಿಂಗಳವರೆಗೂ. ಕೆಲವೊಬ್ಬರಿಗೆ ಮೂರು ತಿಂಗಳವರೆಗೂ ಕಂಡು ಬಂದು ಕಂಡುಬರುತ್ತೆ, ಕೆಲವೊಬ್ಬರಿಗೆ ನೈನ್ ಮಂತ್ಸ್ವರೆಗೂ ಕಂಡುಬರುತ್ತೆ ಅಂತಲೇ ಹೇಳ್ಬೋದು. ಆಮೇಲೆ ನಂತರ ನೀವು ಯಾವ್ಯಾವ ರೀತಿ ಊಟ ಮಾಡಬೇಕು, ಆಹಾರಗಳನ್ನ ಸೇವಿಸಬೇಕು ಅಂದರೆ ಈ ಟೈಮಲ್ಲಿ ಸ್ವಲ್ಪ ಖಾರ ಖಾರವಾಗಿ ತಿನ್ನಬೇಕು ಅಂತ ಕೆಲವೊಬ್ರಿಗೆ ಅನಿಸ್ತಾ ಇರುತ್ತೆ. ದಯವಿಟ್ಟು ಹಸಿ ಖಾರ ಅಂದರೆ ಹಸಿಮೆಣ್ಸಿನ್ಕಾಯ್ದು ಖಾರ ಸ್ವಲ್ಪ ಅವಾಯ್ಡ್ ಮಾಡಿ, ಜಾಸ್ತಿ ಖಾರ ತಿನ್ನೋದಕ್ಕೆ ಹೋಗಬೇಡಿ, ನಿಮ್ಮ ಮಗು ಮೇಲೆ ಎಫೆಕ್ಟ್ ಆಗ್ಬೋದು. ಆಮೇಲೆ ಹೀಟಿನ ಪದಾರ್ಥಗಳನ್ನ ಸ್ವಲ್ಪ ಅವಾಯ್ಡ್ ಮಾಡಿ ಈ ಟೈಮಲ್ಲಿ. ಹೀಟಿನ ಪದಾರ್ಥ ಯಾಕೆ ಅಂದರೆ ಈ ಟೈಮಲ್ಲಿ ಮೂರು ತಿಂಗಳ ಒಳಗಡೆ ಮಿಸ್ಕ್ಯಾರೇಜ್ ಆಗುವಂಥ ಚಾನ್ಸಸ್ಸು ಸ್ವಲ್ಪ ಇರುತ್ತೆ. ಸೊ ಅದಕ್ಕೋಸ್ಕರ ಹೀಟಿನ ಪದಾರ್ಥನ ಅವಾಯ್ಡ್ ಮಾಡಿ, ಜಂಕ್ ಫುಡ್ಡು, ಔಟ್ಸೈಡ್ ಫುಡ್ಡು ಆ ಥರದ್ನೆಲ್ಲ ಸ್ವಲ್ಪ ಅವಾಯ್ಡ್ ಮಾಡಿ. ಆಮೇಲೆ ವಾಯುವಿನ ಪದಾರ್ಥಗಳು ಅಂದರೆ ಆಲೂಗೆಡ್ಡೆ, ಗೆಣಸು ಈ ಥರದ ಸ್ವಲ್ಪ ಈ ಥರದ ತರಕಾರಿಗಳನ್ನ ತಿನ್ನೋದನ್ನ ಸ್ವಲ್ಪ ಅವಾಯ್ಡ್ ಮಾಡಿ. ಆಮೇಲೆ ತರಕಾರಿ ಬೇ ತರಕಾರಿ ತಿನ್ನುವಾಗ ಕ್ಲೀನಾಗಿ ತೊಳೆದ್ಬಿಟ್ಟು ಬೇಯಿಸ್ಕೊಂಡು ತಿನ್ನಿ.
ಆಮೇಲೆ ಫ್ರೂಟ್ಸು ಅವನ್ನೆಲ್ಲ ತಿನ್ಬೋದು. ಈ ಟೈಮಲ್ಲಿ ಎಲ್ಲ ಫ್ರೂಟ್ಸ್ನು ಎಲ್ಲ ತಿನ್ಬೋದು. ಈ ಫ್ರೂಟ್ಸ್ನೆಲ್ಲ ತಿನ್ನುವಾಗ ಸ್ವಲ್ಪ ಕ್ಲೀನಾಗಿ ತೊಳೆದ್ಬಿಟ್ಟು ಈ ಹಣ್ಣುಗಳನ್ನೆಲ್ಲ ಸೇವಿಸಿ. ಆಮೇಲೆ ಮಾಂಸ, ನಾನ್ ವೆಜ್ ತಿನ್ನೋರಾಗಿದ್ದರೆ ಮಾಂಸನೆಲ್ಲ ನೀಟಾಗಿ ಕುಕ್ ಮಾಡಿಬಿಟ್ಟು ತಿನ್ನಿ. ಆಮೇಲೆ ಎಗ್ಗು, ಕೆಲವೊಬ್ಬರು ನಾನ್ ವೆಜ್ ತಿನ್ನಲ್ಲ, ಎಗ್ ತಿಂತಿರ್ತಾರೆ. ಆ ಎಗ್ ತಿನ್ನೋರು ಎಗ್ನ ನೀಟಾಗಿ ಬೇಯಿಸ್ಕೊಂಡು ತಿನ್ನಿ. ಹಾಫ್ ಬಾಯ್ಲ್ ಅಂತ ತಿಂತಿರ್ತಾರೆ, ಆ ಥರ ಅರ್ಧ ಬರ್ಧ ಬೆಂದಿರೋದನ್ನ ತಿನ್ನೋದಕ್ಕೆ ಹೋಗ್ಬೇಡಿ. ಯಾಕೆಂದರೆ ಈ ಎಗ್ಗಲ್ಲಿ ಬ್ಯಾಕ್ಟೀರಿಯಾಗಳು ಇರ್ತವೆ. ಬ್ಯಾಕ್ಟೀರಿಯಾಗಳು ನಮ್ಮ ದೇಹದಲ್ಲಿ ಹೋದ್ಮೇಲೆ ನಮಗೂ ನಮ್ಮ ಹೊಟ್ಟೆಯಲ್ಲಿ ಬೆಳೀತಾ ಇರೋ ಮಗುಗೂ ಏನಾದರೂ ತೊಂದರೆ ಉಂಟು ಮಾಡ್ಬೋದು. ಸೊ ಅದಕ್ಕೋಸ್ಕರ ಎಗ್ಗನ್ನಾಗಲಿ ಮಾಂಸನ ಮಾಂಸನಾದರೂ ಆಗಲಿ ನೀಟಾಗಿ ಕುಕ್ ಮಾಡಿಬಿಟ್ಟು ತಿನ್ನಿ ಅಂತ ಹೇಳ್ತೀನಿ. ಆಮೇಲೆ ಹಣ್ಣುಗಳ್ನೆಲ್ಲ ನೀಟಾಗಿ ತೊಳೆದ್ಬಿಡ್ತೀನಿ. ಆಮೇಲೆ ನೀವು ಸ್ನಾನಕ್ಕೆ ಬಿಸಿ ಬಿಸಿಯಾದ ನೀರಲ್ಲಿ ಸ್ನಾನ ಮಾಡ್ತಿರ್ತೀರ, ಆ ಥರ ಬಿಸಿ ಬಿಸಿ ನೀರಿಂದ ಸ್ನಾನ ಮಾಡೋದಕ್ಕೆ ಹೋಗ್ಬೇಡಿ. ಸ್ವಲ್ಪ ನಾರ್ಮಲ್ ಬಿಸಿನೀರಲ್ಲಿ ಸ್ನಾನ ಮಾಡಿ. ಹೊಟ್ಟೆ ಮೇಲೆ ಜಾಸ್ತಿ ನೀರು ಹಾಕೊಳ್ಳೋದಕ್ಕೆ ಹೋಗ್ಬೇಡಿ. ಆಮೇಲೆ ಜಾಸ್ತಿ ಹೊತ್ತು ಸ್ನಾನನೂ ಮಾಡೋದಕ್ಕೆ ಹೋಗ್ಬೇಡಿ. ಒಂದು ಟೆನ್ ಮಿನಿಟ್ಸಲ್ಲೆಲ್ಲ ಮುಗ್ದೋಗ್ಬಿಡಬೇಕು. ಜಾಸ್ತಿ ಹೊತ್ತು ನೀರಲ್ಲಿ ನಿಂತ್ಕೊಂಡ್ರೆ ಶೀತ ಆಗುವಂಥ ಚಾನ್ಸಸ್ಸು ಇರುತ್ತೆ. ಅದಕ್ಕೋಸ್ಕರ ನೀವು ಸ್ನಾನನೆಲ್ಲ ಬೇಗನೆಲ್ಲ ಮುಗಿಸ್ಕೊಂಡು ಬಂದುಬಿಡಿ. ಆದರೆ ಸ್ನಾನಕ್ಕೆ ಹೋದಾಗ ಸ್ವಲ್ಪ ಕೊಬ್ಬರಿ ಎಣ್ಣೆ ತಗೊಂಡೋಗಿ ಬ್ರೆಸ್ಟ್ಗೆ ಸ್ವಲ್ಪ ಮಸಾಜ್ ಮಾಡಿಕೊಂಡು ಸ್ನಾನ ಮಾಡ್ಕೊಂಡು ಬನ್ನಿ. ದಿನಕ್ಕೆ ಮೂರಿಂದ ನಾಲ್ಕು ನಾಲ್ಕು ಲೀಟ್ರ್ ನೀರು ಕುಡಿಯೋದು ಒಳ್ಳೆಯದು ನಿಮ್ಮ ಆರೋಗ್ಯಕ್ಕೆ. ಮೂರಿಂದ ನಾಲ್ಕು ಲೀಟ್ರ್ ನೀರನ್ನು ಕುಡೀರಿ. ಆಮೇಲೆ ಬಟ್ಟೆ ಹಾಕ್ಕೊಳ್ಳೋದು, ನೀವು ಟೈಟಾಗಿರೋ ಬಟ್ಟೆ ಹಾಕ್ಕೊಳ್ಳೋದು ಆ ಥರ ಮಾಡೋದಕ್ಕೆ ಹೋಗ್ಬೇಡಿ. ಸ್ಯಾರಿ ಉಟ್ಕೊಳ್ಳುವಾಗೆಲ್ಲ ಪೆಟಿಕೋಟ್ನ ಬಿಗಿಯಾಗಿ ಕಟ್ಕೊಳ್ಳೋದು, ಟೈಟಾಗಿರೋ ಪ್ಯಾಂಟ್ಗಳನ್ನೆಲ್ಲ ಹಾಕ್ಕೋಬೇಡಿ. ಜೀನ್ಸ್ ಪ್ಯಾಂಟ್ ಅಂತೂ ಹಾಕ್ಕೊಳ್ಳೋಕ್ಕೆ ಹೋಗಬೇಡಿ. ಯಾಕೆಂದರೆ ನಮ್ಮ ಗರ್ಭಕೋಶದ ಮೇಲೆ ಎಫೆಕ್ಟ್ ಆಗುತ್ತೆ, ಇನ್ನೂ ಪಾಪು ಡೆವಲಪ್ಮೆಂಟ್ ಆಗಿರಲ್ಲ. ಅದಕ್ಕೋಸ್ಕರ ಟೈಟಾಗಿರೋ ಬಟ್ಟೆಗಳನ್ನ ಅವಾಯ್ಡ್ ಮಾಡಿ, ಲೂಸ್ ಲೂಸ್ ಆಗಿರೋ ಬಟ್ಟೆಗಳನ್ನ ಹಾಕ್ಕೊಳ್ಳಿ. ಆಮೇಲೆ ಮಲಗುವಾಗ ಲೆಫ್ಟ್ ಸೈಡ್ ಅಥವಾ ರೈಟ್ ಸೈಡಲ್ಲಿ ಮಲ್ಕೊಳ್ಳಿ, ಸ್ಟ್ರೈಟಾಗಿ ಮಲ್ಗೋದಕ್ಕೆ ಹೋಗ್ಬೇಡಿ. ಸ್ಟ್ರೈಟಾಗಿ ಮಲ್ಕೊಂಡಿದ್ರೆ ಸ್ಟ್ರೈಟಾಗಿ ಎದ್ದೇಳೋದು ಆ ಥರದ್ದು ಮಾಡೋದಕ್ಕೆ ಹೋಗ್ಬೇಡಿ. ಹೊಟ್ಟೆ ಹೊಟ್ಟೆನ ಕೆಳಗೆ ಮಾಡಿಕೊಂಡು ಮಲ್ಗೋದಕ್ಕೆ ಹೋಗ್ಬೇಡಿ. ಹೊಟ್ಟೆ ಮೇಲೆ ಯಾವುದೇ ಕಾರಣಕ್ಕೂ ಭಾರ ಬೀಳಬಾರ್ದು. ಸೊ ಅದಕ್ಕೋಸ್ಕರ ಸೈಡಲ್ಲಿ ಲೆಫ್ಟ್ ಸೈಡ್ ಅಥವಾ ರೈಟ್ ಸೈಡಲ್ಲಿ ಮಲ್ಕೊಳ್ಳಿ. ಆಮೇಲೆ ಮತ್ತೆ ನಿಮ್ಮ ಮನೆಯಲ್ಲಿ ಕೆಲಸಗಳು ಮಾಡ್ತಿರ್ತೀರ, ಕೆಲಸ ಮಾಡುವಾಗ ಭಾರವಾದ ವಸ್ತುಗಳನ್ನ ಎತ್ತಬೇಕಾಗುತ್ತೆ. ಭಾರವಾದ ವಸ್ತುಗಳನ್ನ ಎತ್ತೋದಾಗಲಿ ಎತ್ತೋದನ್ನ ಮಾಡೋದಕ್ಕೆ ಹೋಗ್ಬೇಡಿ. ಆಮೇಲೆ ಬಗ್ಗಿ ಎದ್ದು ಕೆಲಸಗಳನ್ನ ಮಾಡೋದಕ್ಕೆ ಹೋಗ್ಬೇಡಿ. ಆಮೇಲೆ ನೀವು ಬಟ್ಟೆ ಹಾಕೋಕ್ಕೆ ಸ್ಟೆಪ್ಸ್ನ ಹತ್ತಿ ಹೋಗ್ಬೇಕಪ್ಪ ಅಂತ ಇರ್ತೀರ, ಆ ಟೈಮಲ್ಲಿ ಒಂಚೂರು ಸ್ಟೆಪ್ಸ್ನ ನಿಧಾನಕ್ಕೆ ಹತ್ತೋದು ನಿಧಾನಕ್ಕೆ ಇಳಿಯೋದು ಮಾಡಿ. ಯಾಕೆಂದರೆ ನಿಮ್ಮ ಕಾಲು ಹೊಟ್ಟೆಗೆ ತಾಗ್ತಾ ಇರುತ್ತೆ, ಅದಕ್ಕೋಸ್ಕರ ನಿಧಾನಕ್ಕೆ ಹತ್ತೋದು ಇಳಿಯೋದು ಮಾಡಿ. ಏನಾದರೂ ನಿಮಗೆ ಬಟ್ಟೆಗಳನ್ನ ಎತ್ಕೊಂಡು ಹೋಗೋಕ್ಕಾಗಲ್ಲ ಅಂದರೆ ಯಾರನ್ನಾದ್ರೂ ಹೆಲ್ಪ್ ತಗೊಂಡು ಹೆಲ್ಪ್ ತಗೊಂಡು ಮೇಲೆ ಇಡ್ಸ್ಕೊಂಡು ನೀವು ನಿಧಾನಕ್ಕೆ ಹೋಗಿ ಹಾಕ್ಬಿಟ್ಟು ಬನ್ನಿ. ಯಾವುದೇ ಕಾರಣಕ್ಕೂ ದಾ ಭಾರವಾದ ವಸ್ತುಗಳನ್ನ ಎತ್ತೋದಕ್ಕೆ ಹೋಗಬೇಡಿ. ಈ ಟೈಮಲ್ಲಿ ಸ್ವಲ್ಪ ಲಾಂಗ್ ಜರ್ನಿಗಳನ್ನೆಲ್ಲ ಸ್ವಲ್ಪ ಅವಾಯ್ಡ್ ಮಾಡಿ.
ಈ ಟೈಮಲ್ಲಿ.
ಯಾಕೆ ಅಂದರೆ ರೋಡಲ್ಲೆಲ್ಲ ಹಂಪ್ಸ್ಗಳು, ಆಮೇಲೆ ಹಳ್ಳ ದಿನ್ನೆಗಳು ಸ್ವಲ್ಪ ಇರ್ತವೆ. ಅದರಿಂದ ಫಾಸ್ಟಾಗಿ ಹೋದಾಗ ನಿಮಗೆ ಏನಾದರೂ ತೊಂದರೆ ಆಗ್ಬೋದು. ಸೊ ಅದಕ್ಕೋಸ್ಕರ ಈ ಟೈಮಲ್ಲಿ ಲಾಂಗ್ ಜರ್ನಿಗಳನ್ನೆಲ್ಲ ಅವಾಯ್ಡ್ ಮಾಡಿ. ಆಮೇಲೆ ಈ ಟೈಮಲ್ಲಿ ಕೆಲವೊಬ್ಬರಿಗೆ ಶೀತ, ಜ್ವರ, ತಲೆನೋವು, ಗ್ಯಾಸ್ಟ್ರಿಕ್ಕು ಈ ಥರ ಪ್ರಾಬ್ಲಮ್ಗಳು ಆಗಿರ್ತವೆ. ಆ ತ ಆ ಥರ ಆದಾಗ ನೀವೇ ಗೊತ್ತು ನಮಗೆ ಇದಕ್ಕೆಲ್ಲ ಮೆಡಿಸನ್ ಏನು, ಮಾತ್ರೆ ಏನು ಅಂತ ತಗೊಳ್ಳೋದಕ್ಕೆ ಹೋಗಬೇಡಿ. ನಿಮ್ಮ ಡಾಕ್ಟ್ರ್ ಹತ್ರ ಸೊ ಒಂದ್ಸಲ ಕೇಳಿ, ಅವ್ರು ಯಾವ ಥರ ಮಾತ್ರೆ, ಯಾವ ಮಾತ್ರೆ ತಗೋಬೇಕು, ತಗೋಬೇಕೋ ಬೇಡವೋ ಅನ್ನೋದನ್ನು ಹೇಳ್ತಾರೆ. ಅವ್ರು ಹೇಳಿದರು ಅಂದರೆ ತಗೊಳ್ ತಗೊಳ್ಳಿ, ಇಲ್ಲ ಅಂದರೆ ತಗೊಳ್ಳೋದಕ್ಕೆ ಹೋಗಬೇಡಿ, ಹಂಗೆ ಕಂಟ್ರೋಲ್ ಮಾಡ್ಕೊಳ್ಳಿ. ಆಮೇಲೆ ಮತ್ತು ಈ ಟೈಮಲ್ಲಿ ನಿಮಗೆ ಐರನ್ ಟ್ಯಾಬ್ಲೆಟು, ಕ್ಯಾಲ್ಶಿಯಂ ಟ್ಯಾಬ್ಲೆಟು ತಗೊಳಕ್ಕೆ ಹೇಳಿರ್ತಾರೆ. ಅವ್ರು ಯಾವ ಥರ ಟ್ಯಾಬ್ಲೆಟ್ ಹೇಳಿರ್ತಾರೋ ಆ ಟ್ಯಾಬ್ಲೆಟ್ನ ತಗೊಳ್ಳಿ. ನೀವು ನೀವೇ ಸುಮ್ಮನೆ ತಲೆನೋವು, ಗ್ಯಾಸ್ಟ್ರಿಕ್ಕು ಅಂತ ಮೆಡಿಕಲ್ ಸ್ಟೋರಲ್ಲಿ ಕೇಳಿಬಿಟ್ಟು ತಗೊಳಕ್ಕೆ ಹೋಗಬೇಡಿ. ಈ ಟೈಮಲ್ಲಿ ಸ್ವಲ್ಪ ಹುಷಾರಾಗಿರಿ. ಈ ಮಾಹಿತಿಯಿಂದ ನಿಮಗೆ ಯೂಸ್ಫುಲ್ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಿದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.